ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಈ ಒಂದು ಎಸ್ ಎಸ್ ಎಲ್ ಸಿ ಮೂರನೇ ಒಂದು ಫಲಿತಾಂಶ ಯಾವಾಗ ಬರುತ್ತೆ ಅಂತೇಳಿ ತುಂಬಾ ಜನ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ನೋಡ್ಬೋದು, ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ಇವ್ಯಾಲ್ಯೂಯೇಷನ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಮತ್ತೆ ರಿಸಲ್ಟ್ ಯಾವಾಗ ಬರುತ್ತೆ, ಎಕ್ಸ್ಪೆಕ್ಟೆಡ್ ಏನಾದರೂ ಡೇಟ್ ಫಿಕ್ಸ್ ಇದೆ ಅಥವಾ ಇನ್ನೂ ಲೇಟ್ ಆಗುತ್ತೆ ಅಂತೇಳಿ ತುಂಬಾ ಜನ ಏನು ಕೇಳ್ತಾ ಇದ್ರಿ. ಸೊ ಇವತ್ತು ಕಂಪ್ಲೀಟ್ ಆಗಂತ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಸ್ ಎಸ್ ಎಲ್ ಸಿ ಮೂರನೇ ಒಂದು ಪರೀಕ್ಷೆ ಯಾರೆಲ್ಲ ಅಟೆಂಡ್ ಮಾಡಿದ್ರಿ, ಆಲ್ಮೋಸ್ಟ್ ನೋಡ್ಬೋದು ಒಂದು ನೂರಲ್ಲಿ ಅರವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಫಸ್ಟ್ ಎಕ್ಸಾಮ್ ಮತ್ತೆ ಸೆಕೆಂಡ್ ಎಕ್ಸಾಮ್ ಅಲ್ಲಿ ಕ್ಲಿಯರ್ನ ಮಾಡಿದ್ರು. ಇನ್ನು ನಲವತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಫೇಲ್ ಆಗಿದ್ರು. ಸೊ ಫೈನಲ್ ಆಗಿ ಥರ್ಡ್ ಎಕ್ಸಾಮ್ ಯಾರೆಲ್ಲ ಬರ್ದಿದ್ದೀರಾ, ಓಕೆ, ನಿಮ್ದು ಇವ್ಯಾಲ್ಯೂಯೇಷನ್ ಬಂದ್ಬಿಟ್ಟು ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಓಕೆ, ಇದೇ ತಿಂಗಳು ಜುಲೈ ಹದಿನೆಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಓಕೆ, ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗೋದು ಬಂದ್ಬಿಟ್ಟು ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಒಂದು ಇವ್ಯಾಲ್ಯೂಯೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ಡೇಟ್ ರಿಸಲ್ಟ್ ಯಾವಾಗ ಎಕ್ಸ್ಪೆಕ್ಟೆಡ್ ಬರ್ಬೋದು ಅಂತ ನೋಡಿದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದನೇ ತಾರೀಕು ಅಥವಾ ಇಪ್ಪತ್ತಾರನೇ ತಾರೀಕು ಬರ್ಬೋದು. ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಬರುವಂತ ಸಾಧ್ಯತೆ ಜಾಸ್ತಿ ಇದೆ. ಬೈ ಚಾನ್ಸ್ ಏನಾದರೂ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಬರ್ಲಿಲ್ಲಪ್ಪ ಅಂತಂದ್ರೆ ಇದೇ ತಿಂಗಳು ಲಾಸ್ಟ್ ವೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು S S L C exam three ಏನೊಂದು ವಿದ್ಯಾರ್ಥಿಗಳು ಅಟೆಂಡ್ ಮಾಡಿದ್ರಿ, ಆಲ್ಮೋಸ್ಟ್ ರಿಸಲ್ಟ್ ಕೂಡ ಡಿಕ್ಲೇರ್ ಆಗುತ್ತೆ. ಮತ್ತೆ ಆದಷ್ಟು ಪ್ರೊಸೆಸ್ ಕೂಡ ತುಂಬಾನೇ ಸ್ಪೀಡ್ ಇದೆ, ಯಾಕಂದ್ರೆ ನೆಕ್ಸ್ಟ್ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡೋದ್ರಿಂದ ಸೊ ತುಂಬಾನೇ ಒಂದು ಬೇಗ ರಿಸಲ್ಟ್ ಕೂಡ ಬರುತ್ತೆ. ಹಂಗೇನಾದ್ರೂ ಅಪ್ಡೇಟ್ ಸಿಕ್ಕರೆ, ಎಕ್ಸಾಕ್ಟ್ ಡೇಟ್ ಏನಾದರೂ ಫಿಕ್ಸ್ ಡೇಟ್ ಏನಾದರೂ ಅನೌನ್ಸ್ಮೆಂಟ್ ಆದ್ರೆ ನಾನು ನಿಮಗೆ ತಕ್ಷಣ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಪ್ರತಿಯೊಬ್ಬರು ಶೇರ್ ಮಾಡಿ ಸ್ನೇಹಿತರೆ.